ಸಿನಿಮಾ ನಟ, ಕ್ರಿಕೆಟ್ ಆಟಗಾರನಿಗೆ ಸಿಗುವ ಅಭಿಮಾನಿಗಳ ಸ್ವಾಗತ ಕವಿಗಳಿಗೆ ಏಕೆ ಸಿಗುತ್ತಿಲ್ಲ? ಇಡೀ ಕರ್ನಾಟಕಕ್ಕೆ ಭಾನು ಮುಷ್ತಾಕ್ ಕೀರ್ತಿ ತಂದಿದ್ದಾರೆ ಎಲ್.ಎನ್. ಮುಕುಂದರಾಜ್. ಗಣ್ಯ ವ್ಯಕ್ತಿಗಳು ಕೊಲೆ ಮಾಡಿ ಜೈಲಿನಿಂದ ವಾಪಸ್ ಬಂದ್ರೆ ಹೂವಿನ ಮಾಲೆ ಹಾಕಿ ಸ್ವಾಗತವನ್ನ ಮಾಡ್ತಾರೆ. ಆದರೆ ಇಡೀ ಕರ್ನಾಟಕಕ್ಕೆ ಕೀರ್ತಿ ತಂದ ಭಾನು ಮುಷ್ತಾಕ್ ಮತ್ತು ದೀಪಾ ಭಾಸ್ತಿ ಅವರು ಬೆಂಗಳೂರಿನ ಏರ್ಪೋರ್ಟ್ಗೆ ಬಂದಾಗ ಯಾರು ಕೂಡ ಅವರನ್ನು ನೋಡಲೇ ಇಲ್ಲ ಎಂದು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಎಲ್.ಎನ್. ಮುಕುಂದರಾಜ್ ಬೇಸರವನ್ನ ವ್ಯಕ್ತಪಡಿಸಿದರು. ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಕಸಾಪ ಜಿಲ್ಲಾ ಘಟಕ ಇವರ ಸಂಯುಕ್ತಾಶ್ರಯದಲ್ಲಿ ಮೈಸೂರು ವಿಭಾಗದಿಂದ ಗುರುವಾರದಂದು ಹಮ್ಮಿಕೊಳ್ಳಲಾಗಿದ್ದ ಯುವ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಈ ರಂಗಭೂಮಿ ಕಲಾವಿದರಲ್ಲ, ವೃತ್ತಿ ರಂಗಭೂಮಿ ಕಲಾವಿದರು, ಅವರು ಹೀರೋಗಳಾಗಿದ್ದರು ಆ ಕಾಲದಲ್ಲಿ. ನಿಮ್ಮ ಟಿವಿ ಸಿನಿಮಾ ಇಲ್ಲದೇ ಇರೋ ಕಾಲದಲ್ಲಿ ಕರ್ನಾಟಕದ ಹೀರೋಗಳು, ಸಾಂಸ್ಕೃತಿಕ ನಾಯಕರು ಯಾರು ಅಂದರೆ ರಂಗಭೂಮಿಯ ಕಲಾವಿದರು. ಒಬ್ಬ ಗುಬ್ಬಿ ವೀರಣ್ಣಂತರ ಕಲಾವಿದ ಅಥವಾ ತುಂಬ ಜನ ಕಲಾವಿದರು. ಆ ಎಚ್.ಟಿ. ಅರಸ್ ಅಂತ ಹೇಳಿ ಒಬ್ಬರು, ಅವ್ರಿಗೆ ನಾನೇ ಫ್ಯಾನ್ ಆಗ್ಬಿಟ್ಟಿದ್ದೆ ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ. ಬಹಳ ಅದ್ಭುತವಾದಂಥ ಕಲಾವಿದ. ಶಾಂತಕುಮಾರ್ ಅಂತ ಮುದುಕನ ಪ್ರೊಫೆಸರ್ ಮಲ್ಲೇಶ್ ಗೌಡ್ರೆ, ಸಾಹಿತ್ಯ ಅಕಾಡೆಮಿಯ ಹಾಸನ ಜಿಲ್ಲೆಯ ಉಸ್ತುವಾರಿಯನ್ನು ಹೊತ್ತು ಇಷ್ಟೆಲ್ಲ ಕೆಲಸ ಮಾಡ್ತಾ ಇರುವಂಥ ಸುಜಾತ ಅವರೇ, ಮತ್ತು ನಮ್ಮ ಅಕಾಡೆಮಿಯ ರಿಜಿಸ್ಟ್ರಾರ್ ಆಗಿರುವಂಥ ಶ್ರೀಮಾನ್ ಕರಿಯಪ್ಪ ಅವರೇ, ಹಾಗೆಯೇ ಮತ್ತೊಬ್ಬ ಸದಸ್ಯರಾದಂಥ ಚಂದ್ರಕಿರಣ್ ಕುಳುವಾಡಿ ಮತ್ತು ಪ್ರಕಾಶ್ ರಾಜ್ ಮೇಗು, ಮತ್ತು ಇವತ್ತಿನ ಕವಿಗೋಷ್ಠಿಯ.